ಪ್ರೇಕ್ಷಕರೇ, ಪ್ರಣಾಮಗಳು. ಇದು ನಿಮ್ಮ vishwaplus tv. ನಾವು ಇವತ್ತು ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರ ಸ್ವಚ್ಛ ಭಾರತ ಅಭಿಯಾನದಲ್ಲಿ ಜನಸಾಮಾನ್ಯರು ಕೈಜೋಡಿಸಿದರೆ ಹೇಗಿರುತ್ತೆ ಅನ್ನುವ ಒಂದು ಸತ್ಯಕಥೆಯ ಅಪರೂಪದ ಸುದ್ದಿ ಕಥೆ ನಿಮ್ಮ ಮುಂದೆ ತಂದಿದ್ದೇವೆ. ಈ ಸುದ್ದಿ ಕಥೆ ನೋಡುವ ಮೊದಲು ನಾವು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡಲಿಕ್ಕಿದೆ. ಅದೇನೆಂದರೆ, ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿಬಿಡಿ. ಹೀಗೆ ನೀವು ಮಾಡುವುದರಿಂದ ನಾವು ಪೋಸ್ಟ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಕಾಲದಲ್ಲಿ ನೀವು ನೋಡಲು ಅವಕಾಶವಾಗಲಿದೆ. ವೀಕ್ಷಕರೇ, ದಯವಿಟ್ಟು ನಮಗೆ ಸಹಕರಿಸಿ. ವೀಕ್ಷಕರೇ, ತಳ್ಳುಗಾಡಿಯಲ್ಲೋ ತಲೆ ಮೇಲೆ ಬುಟ್ಟಿ ಹೊತ್ತುಕೊಂಡೋ ದಿನವೂ ತಹರೇವಾರಿ ಹಣ್ಣು ಮಾರಾಟ ಮಾಡುತ್ತಾ ತನ್ನ ದಿನದ ತುತ್ತಿನ ಚೀಲ ತುಂಬಿಕೊಳ್ಳುವ ಅಪರೂಪದಲ್ಲೊಬ್ಬ ಅಪರೂಪದ ಮಹಿಳೆ ನಮ್ಮ ಕರುನಾಡಿನ ನೆಲದಲ್ಲಿ ವಾಸವಾಗಿದ್ದಾರೆ. ಸಾಮಾನ್ಯ ಮಹಿಳೆಯ ಸಾಮಾಜಿಕ ಕಳಕಳಿಗೆ ಕಾಮ್ಕಾರ್ ಸ್ವಚ್ಛ ಭಾರತ್ ಮಂತ್ರ ಕೊಟ್ಟ ಪ್ರಧಾನಿ ನರೇಂದ್ರ ಮೋದಿ ಖುದ್ದು ತಲೆಬಾಗಿ ನಮಿಸಿದ್ದಾರೆ. ಈ ಮಾತೆಯನ್ನು ಖುದ್ದು ಭೇಟಿ ಮಾಡಿ ಭಲೇ ಮಾತಾ ಎಂದು ಶಬ್ದಗಳ ಪುರಸ್ಕಾರ ಕೂಡ ನೀಡಿದ್ದಾರೆ. ವಿಕಸಿತ ಭಾರತದ ಹಾದಿಯಲ್ಲಿ ಈ ರೀತಿಯೂ ಸಾಮಾನ್ಯ ಸ್ತ್ರೀಯರ ಸಹಕಾರದ ಶಕ್ತಿ ಜೋಡಿಕೊಂಡಿದೆಯಲ್ಲ ಎಂದು ದೆಹಲಿಯಿಂದಲೇ ಈಕೆಯ ಕರ್ತವ್ಯ ಪ್ರಜ್ಞೆಯ ನಡೆಯನ್ನು ಬೆರಗುಗಣ್ಣಿನಿಂದ ನೋಡಿ ಮೋದಿಯವರು ತೃಪ್ತಿಯ ಖುಷಿ ಪಟ್ಟಿದ್ದಾರೆ. ಹಾಗಾದರೆ ಪ್ರೇಕ್ಷಕರೇ, ಈ ಹಣ್ಣು ಮಾರಿ ಬದುಕ ಬಂಡಿ ಸಾಗಿಸುತ್ತಿರುವ ಆ ಕನ್ನಡತಿ ಯಾರಾಗಿರಬಹುದು ಅಂತ ಸಣ್ಣ ಪರಿಚಯ ಮಾಡಿಕೊಳ್ಳೋಣ. ಈ ಹಣ್ಣು ಮಾರಿ ಬದುಕು ಬಾಳುತ್ತಿರುವ ಮಹಿಳೆಯ ಹೆಸರು ಮೋಹಿನಿ ಗೌಡ. ನಮ್ಮ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಊರೊಂದರ ಬಸ್ಸು ನಿಲ್ದಾಣದ ಆಸುಪಾಸಿನಲ್ಲಿ ಹಣ್ಣು ಮಾರುತ್ತಾರೆ ಈ ಮೋಹಿನಿ ಗೌಡ. ನೋಡಿದಾಗ ಈ ತಾಯಿ ಸಿದ್ಧಿ ಜನಾಂಗದ ಗರತಿ ಅಂತ ಅರ್ಥವಾಗುತ್ತದೆ. ಈ ಹಣ್ಣು ಮಾರುವ ಮಹಿಳೆ ಮೋಹಿನಿ ಗೌಡ ಜೀವನಕ್ಕೆ ಬೇಕಾದ ತುತ್ತಿನ ಚೀಲ ತುಂಬಿಕೊಳ್ಳಲು ಹಣ್ಣು ಮಾರಿ ಬಂದ ಹಣ ಹಿಡಿದು ಮನೆ ಸೇರುವ ಸಂಕುಚಿತ ಮನೋಭಾವದ ಬದುಕಿನ ವ್ಯಕ್ತಿ ಆಗಿಲ್ಲ. ತನ್ನಿಂದ ಏನಾದರೂ ಸಮಾಜಕ್ಕೆ ಮುಟ್ಟಲಿ ಎಂಬ ತಿಳುವಳಿಕೆ ಇರುವ ಪ್ರಬುದ್ಧ ನಾಗರಿಕರಂತೆ ಈಕೆ ವರ್ತಿಸುತ್ತಾರೆ. ಈಕೆ ತಾನು ವ್ಯಾಪಾರ ಮಾಡುವ ಸುತ್ತಮುತ್ತಲ ಪ್ರದೇಶದಲ್ಲಿ ಕಣ್ಣಿಗೆ ಬೀಳುವ ಕಸದ ರಾಶಿಯನ್ನೆಲ್ಲ ಕೈಯಾರೆ ಎತ್ತಿ ಒಟ್ಟುಗೂಡಿಸಿ ಆ ಕಸವನ್ನು ಹತ್ತಿರದಲ್ಲೇ ಇರುವ ಕಸದ ತೊಟ್ಟಿಗೆ ಸೇರಿಸಿ ತನ್ನಿಂದ ಈ ಸಮಾಜಕ್ಕೆ ಇನಿತು ಸೇವೆ ಮುಟ್ಟಿದೆ ಎಂಬುವ ತೃಪ್ತಿಯ ನಗೆ ಬೀರುತ್ತಾ ಸ್ವಚ್ಛ ಭಾರತ ಅಭಿಯಾನದ ಭಾಗವಾಗ್ತಾ ಇದ್ದಾರೆ. ಯಾರೋ ಹೀಗೆ ಮೊಬೈಲ್ಗಳಲ್ಲಿ ವಿಡಿಯೋ ಸೆರೆ ಹಿಡಿಯುವ ಹುಚ್ಚು ತುಂಬಿಕೊಂಡಿರುವ ವ್ಯಕ್ತಿಯೊಬ್ಬರು ಮೋಹಿನಿ ಗೌಡ ಕಸ ಎತ್ತಿ ಅದನ್ನು ತೊಟ್ಟಿಗೆ ಸೇರಿಸುವ ದೃಶ್ಯ ಕಣ್ಣಿಗೆ ಬಿದ್ದಾಗ ಆ ದೃಶ್ಯಗಳನ್ನು ತಮ್ಮ ಮೊಬೈಲ್ನಲ್ಲಿ ವಿಡಿಯೋ ಮಾಡಿ ಯೂಟ್ಯೂಬ್ ಚಾನೆಲ್ನಲ್ಲಿ ಪೋಸ್ಟ್ ಮಾಡಿದ್ದರು. ಈ ವಿಡಿಯೋಕ್ಕೆ ಸಾಲು ಸಾಲು ಲೈಕ್ ಬಂದವು, ಕಾಮೆಂಟ್ ಕೂಡ ಹರಿದು ಬಂದವು. ಈ ಮೋಹಿನಿಗೌಡ ಅವರ ಕರ್ತವ್ಯದ ದೃಶ್ಯಗಳು ಪ್ರಧಾನಿ ನರೇಂದ್ರ ಮೋದಿಯವರ ಮೊಬೈಲ್ ಸ್ಕ್ರೀನಿಗೂ ಮುಟ್ಟಿತ್ತು. ಮೋದಿಯವರು ಈ ಮಹಿಳೆಯ ನಾಗರಿಕ ಪ್ರಜ್ಞೆಯನ್ನು ಕಂಡು ಖುಷಿಪಟ್ಟರು. ಮೋಹಿನಿಗೌಡರ ಈ ವಿಡಿಯೋ ಕಣ್ತುಂಬಿಕೊಂಡಿದ್ದ ಮೋದಿಯವರು ಈಕೆಯನ್ನು ತಾನು ಖುದ್ದು ಭೇಟಿ ಆಗಬೇಕು ಎಂಬ ಸಂಕಲ್ಪ ಮಾಡಿದ್ದರು. ಮುಂದೆ ಒಂದು ಸಂದರ್ಭದಲ್ಲಿ ಕರ್ನಾಟಕಕ್ಕೆ ಪ್ರಧಾನಿ ಆಗಮಿಸಿದ್ದಾಗ ನಮೋ ಅವರು ತಪ್ಪದೇ ಆಕೆಯನ್ನು ಪ್ರತ್ಯಕ್ಷವಾಗಿ ಭೇಟಿ ಮಾಡಿ ಸ್ವಚ್ಛ ಭಾರತ ಮಂತ್ರಕ್ಕೆ ಸಹಕರಿಸುತ್ತಿರುವ ಈ ಮಹಿಳೆಯ ಮುಂದೆ ತಲೆಬಾಗಿ ಕೈಮುಗಿದು thanks ಹೇಳಲು ಮರೆಯಲೇ ಇಲ್ಲ. ಈ ಮೋಹಿನಿ ಗೌಡ ದೇಶದ ಪ್ರಧಾನಿಯನ್ನು ಭೇಟಿ ಮಾಡಿ ಆತ್ಮೀಯವಾಗಿ ಆಕೆ ಕರ್ನಾಟಕಕ್ಕೆ ಪ್ರಧಾನಿಯವರನ್ನು ಸ್ವಾಗತ ಕೂಡ ಕೋರಿದ್ದರು. ಹಣ್ಣು ಮಾರಿ ಬದುಕುವ ಮೋಹಿನಿ ಗೌಡರನ್ನು ಭೇಟಿ ಮಾಡಿದ ಪ್ರಸಂಗವು ನಮ್ಮ ಪ್ರಧಾನಿ ಎಷ್ಟು ಸಿಂಪಲ್, ಇನ್ನೆಷ್ಟು ಹೃದಯವಂತ, ಮತ್ತೆಷ್ಟು ತನ್ನ ಮಾತಿನಂತೆ ಈ ದೇಶದ ಜನರೇ ತನ್ನ ಪರಿವಾರ ಎಂಬುದನ್ನು ಸಾಬೀತುಪಡಿಸಲು ಈ ಮೋಹಿನಿಗೌಡ ಅವರನ್ನು ಭೇಟಿ ಮಾಡಿದ ಒಂದು ಸಣ್ಣ ಸಂದರ್ಭವೇ ನಿಶ್ಚಿತವಾಗಿ ಸಾಕ್ಷಿಯಾಗಿ ನಿಲ್ಲುತ್ತದೆ. ನಾವೆಲ್ಲ ಭಾರತೀಯರು ರಾಷ್ಟ್ರ ಕಟ್ಟುವ, ಈ ದೇಶವನ್ನು ವಿಕಸಿತ ಭಾರತವಾಗಿ ಬೆಳಗಿಸುವ ಹೆಜ್ಜೆ ಇಡುವಂತೆ ಮಾಡುತ್ತಿರುವ ನಿಸ್ವಾರ್ಥ ಸುಪುತ್ರನ ಕೈಗೆ ಕೊಟ್ಟಿದ್ದೇವೆ ಎಂದು ಅನಿಸುತ್ತದೆ ಅಲ್ಲವೇ? ಇದರ ಬಗ್ಗೆ ಒಮ್ಮೆ ನೀವೇ ಯೋಚನೆ ಮಾಡಿ ನೋಡಿ. ಈ ವಿಡಿಯೋ ಬಗ್ಗೆ ಏನನ್ನಿಸಿತು ಎಂದು ಕಮೆಂಟ್ ಮಾಡಿ ತಿಳಿಸಲು ಮರೆಯದಿರಿ ಪ್ರೇಕ್ಷಕರೇ. ನಮಸ್ಕಾರ. Special story, Vishwaplus TV.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.